ಹೀಗೆ ನಮ್ಮ ಖುಷಿ ಸರ್, ಕನ್ನಡ ಸಿನಿಮಾ ಮಾಡಿದೀವಿ ನಾವು ಅಷ್ಟೇ. ಅಷ್ಟ್- ಅಷ್ಟೇ ನೋಡಿ ಅಷ್ಟೇ ಸರ್.
ಟಿಕೆಟ್ ಸಿಕ್ಕಿದ್ಯಾ?
ಹೌದು ಸರ್.
ತಗೊಂಡಿದ್ದೀರಾ?
ಹೌದು.
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾನು ಒಂಬತ್ತು ಸಾವಿರ ಬಂದಿದ್ದೀನಿ ಸರ್.
ಓಕೆ, ಇದೆಲ್ಲ ನೋಡಿ ಏನ್ ಅನ್ಸ್ತಾ ಇದೆ? ಕಟೌಟ್?
ಸಾರ್, ಹಬ್ಬ ಸರ್, ಇದು ಹಬ್ಬ ಒಂಥರ ಯುಗಾದಿ ಹಬ್ಬ ಅಂತ ಹಬ್ಬ ಆಗ್ತಿತ್ತು.
ಸರ್, ಕಾಟೇರಾಗೆ ತುಂಬಾ ಥಿಯೇಟರ್ ತುಂಬಾ ಕಮ್ಮಿ ಸಿಕ್ಕಿದೆ. ಹೋದ್ ಸಿನಿಮಾ ಹೋಲ್ಸ್ಕೊಂಡ್ರೆ ಈ ವರ್ಷ ತುಂಬಾ ಕಮ್ಮಿ ಸಿಕ್ಕಿದೆ, ಯಾಕೆಂದ್ರೆ ಸಲಾರ್ ಬಂದಿರೋ ಕಾರಣ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಸರ್, ನಮ್ಮ ಅಮ್ಮ- ಅಮ್ಮ ಅಂತ ಇಲ್ಲ ಸರ್, ಫಸ್ಟ್ ನಮ್ಮ ಅಮ್ಮ ಅಷ್ಟೇ.
ಓಕೆ.
ಭಾಷೆ ಹೆಂಗ್ ಹೇಳಿದ್ರೆ ಹಂಗೆ ನಾನು ಅಮ್ಮ ನಮ್ಮ ಫಸ್ಟ್ ಫಸ್ಟ್ ಅಮ್ಮ ಅಂತೀವಿ.
ಹಾ.
ಬೇರೆ ಬೇರೆ ಅಮ್ಮ, ನಾನು ಅಮ್ಮ ಭಾಷೆ ಅಷ್ಟೇ. ಇವ್ರು ಯಾವ ದುಡ್ಡುಗಳು ಸರ್, ಏನ್ ಸರ್ ತೆಲುಗು ಕೊಡ್ತಾರೆ, ತಮಿಳು ನೋಡ್ತಾರೆ, ಏನ್ ಸರ್ ಅದು? ಯಾರು ಸರ್? ಡಿ ಬಾಸ್, ಇವತ್ತಿಗೂ ಡಿ ಬಾಸ್.
ಎಂಟ್ರಿ ಕೊಟ್ರೆ ಈ ದಾಸ ಎಲ್ರೂ ಸೇರ್ಬೇಕು ವನವಾಸ.
ಹೌದು.
ಡಿ ಬಾಸ್.
ಅದು.
ಮೊದಲನೇ ಬಾರಿಗೆ ತೊಂಬತ್ತು ಅಡಿ ಕಟೌಟ್ ನಿಲ್ಸಿರೋದು ಅಂತಂದ್ರೆ ದರ್ಶನ್ ಸರ್ದು. ಆಗಿನ ಕಾಲದ ರಾಜ್ಕುಮಾರ್ ಅವ್ರದ್ದು ನಿಲ್ಸಿದ್ರು. ಅರೆ ನಮ್ ಕ- ನಮ್ ಜನರೇಷನ್ಗೆ ಇರೋದು ದರ್ಶನ್ ಸರ್ದು ಒಬ್ರದೇ. ತುಂಬಾ ಖುಷಿ ಆಗುತ್ತೆ. ತುಂಬಾ ಹೆಮ್ಮೆಯಿಂದ ನಾವು ಕಾಟೇರ ಸಿನಿಮಾನ ನೋಡಕ್ ಬಂದಿದೀವಿ. ತುಂಬಾ ಅಪೇಕ್ಷೆ ಇಟ್ಕೊಂಡ್ ಬಂದಿದೀವಿ. ಬಾಸ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ ಆಸೆ ಇಟ್ಕೊಂಡ್ ಬಂದಿದೀವಿ. All the fair all the best for Kaatera movie. Success ಕಾಣ್ಲಿ. ಎಲ್ಲ ಹಿಸ್ಟ್ರಿನ, ಎಲ್ಲ ರೆಕಾರ್ಡ್ಸ್ನೆಲ್ಲ ಬೀಟ್ ಮಾಡಿ.